ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಗರದ ಒಂದು ಪ್ರಸಿದ್ಧ ಹಳ್ಳಿಯ ಬದಿಯಲ್ಲಿ ಒಂದು ಭವ್ಯ ಬಂಗಲೆ ಇತ್ತು. ಮುಂದಿನ ತೋಟದಲ್ಲಿ ನವಿಲಿನಂತೆ ಹಾಸಿಕೊಂಡ ಹೂಗಳು ಆ ಮನೆಗೆ ವೈಭವ ನೀಡುತ್ತಿದ್ದವು. ಅಲ್ಲಿ ವಾಸಿಸುತ್ತಿದ್ದವರು ರಾಘವೇಂದ್ರ ಹಾಗೂ ಅವನ ಹೆಂಡತಿ ಪ್ರಿಯಾಂಕಾ. ರಾಘವೇಂದ್ರ ಒಂದು ದೊಡ್ಡ ಕಂಪನಿಯ ಮ್ಯಾನೇಜರ್. ಅವನ ಶ್ರಮ, ಬುದ್ಧಿ, ತಾಯಿಯ ಬಲಿದಾನದ ಫಲವಾಗಿ ಇಂದಿನ ಸ್ಥಾನಕ್ಕೇರಿದ. ಅವನಿಗೆ ಏನೂ ಕೊರತೆ ಇರಲಿಲ್ಲ. ಕೈತುಂಬ ವೇತನ, ಸುಸಜ್ಜಿತ ಮನೆ, ಆಧುನಿಕ ಕಾರು, ಮಿಂಚುವ ಸಮಾಜ ಜೀವನ. ಆದರೆ ಆ ವೈಭವದ ನಡುವೆ ಒಬ್ಬರನ್ನು ಮರೆತು ಹೋಗಿದ್ದ. ಅದೇ ಅವನ ತಾಯಿ ಗೌರಮ್ಮ. ಗೌರಮ್ಮ ತನ್ನ ಮಗನಿಗಾಗಿ ಜೀವನವನ್ನೇ ತ್ಯಜಿಸಿದ್ದಳು. ಅವಳು ತನ್ನ ಎಳೆ ವಯಸ್ಸಿನಲ್ಲೇ ಪತಿಯನ್ನು ಕಳೆದುಕೊಂಡಳು. ಆ ಸಂದರ್ಭದಲ್ಲಿ ಕೇವಲ ಮಗನೇ ಅವಳ ಪ್ರಪಂಚವಾಗಿದ್ದ. ಹೊಟ್ಟೆ ಪಾಡಿಗಾಗಿ ಬಟ್ಟೆ ಇಲ್ಲದೆ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ, ಜನರ ಮನೆಗಳಲ್ಲಿ ಕೆಲಸ ಮಾಡಿ ಮಗನಿಗೆ ಓದಿಸಿದಳು. ಅವಳ ಕನಸು ಒಂದೇ, ನನ್ನ ಮಗ ಓದಿ ದೊಡ್ಡವನಾಗಬೇಕು, ಇವನು ನನ್ನ ಜೀವದ ಆಸರೆ. ಮಗನು ಕಾಲೇಜಿನಲ್ಲಿ ಉತ್ತೀರ್ಣಗೊಂಡಾಗ, ದೇವರೇ, ನನ್ನ ತ್ಯಾಗ ವ್ಯರ್ಥವಾಗಲಿಲ್ಲ ಎಂದು ಅವಳು ದೇವರ ಮುಂದೆ ಬಿದ್ದು ಅತ್ತಿದ್ದಳು. ಮಗ ಉದ್ಯೋಗ ಪಡೆದು ದೊಡ್ಡ ಹುದ್ದೆಗೇರಿದಾಗ ಅವಳ ಎದೆ ತುಂಬಿ ಬಂದಿತು. ನನ್ನ ಮಗನಿಗೆ ಮದುವೆ ಮಾಡಿಬಿಟ್ಟರೆ ನನ್ನ ತಲೆಯ ಮೇಲಿನ ಭಾರ ಇಳಿಯುವುದು ಎಂದುಕೊಂಡಳು. ಆ ಕನಸು ಕೂಡ ನೆರವೇರಿತು. ಪ್ರಿಯಾಂಕಾ ಎಂಬ ಹುಡುಗಿ ಮನೆಗೆ ಸೊಸೆಯಾಗಿ ಬಂದಳು. ಅವಳು ಸುಂದರವಾಗಿ ಮತ್ತು ಬುದ್ಧಿವಂತಳು ಆಗಿದ್ದಳು. ಆದರೆ ಹೃದಯದಲ್ಲಿ ಆಳವಾದ ಅಹಂಕಾರ ತುಂಬಿಕೊಂಡವಳು. ಪ್ರಿಯಾಂಕಾ ಬಂದ ದಿನದಿಂದಲೇ ಮನೆ ಬದಲಾಯಿಸಿತು. ಗೌರಮ್ಮ ಅಂದುಕೊಂಡಿದ್ದಳು, ಈ ಮಗಳು ನನ್ನ ಮಗಳಂತೆ ಇರುತ್ತಾಳೆ, ನಾನು ಇವಳಿಗೆ ತಾಯಿಯಾಗುತ್ತೇನೆ. ಆದರೆ ವಾಸ್ತವ ಬೇರೆಯೇ ಇತ್ತು. ಪ್ರಿಯಾಂಕಾ ಹೇಳುತ್ತಿದ್ದಳು, ಅಮ್ಮ, ಈ ಮನೆಯ ಕೆಲಸಕ್ಕೆ ನಾನಿದ್ದೇನೆ, ನೀವು ದಯವಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಿ ಎಂದು ಸಿಹಿ ಮಾತಿನಿಂದ ಪ್ರಾರಂಭಿಸಿದ ಪ್ರಿಯಾಂಕಾ ನಿಧಾನವಾಗಿ ತನ್ನ ಬುದ್ಧಿಯನ್ನು ತೋರಿಸುತ್ತಾ ಹೋದಳು. ಒಂದು ದಿನ ಬೆಳಗ್ಗೆ ಪ್ರಿಯಾಂಕಾ ಹೇಳಿದಳು, ಅಮ್ಮ, ನೀವು ಹೀಗೆ ಕಾಪಿ ಮಾಡಿ ಕೊಟ್ಟರೆ ನಮ್ಮ ಗೆಸ್ಟ್ಗಳಿಗೆ ಹಳೆಯ ಕಾಲದ ರುಚಿ ಬರುತ್ತದೆ, ನಮ್ಮ ಸ್ನೇಹಿತರಿಗೆ ಅದು ಸರಿ ಹೋಗಲ್ಲ ಎಂದಿದ್ದಳು. ಮತ್ತೊಂದು ದಿನ ಸಂಜೆ, ಅಮ್ಮ, ನೀವು ನಮ್ಮ ಜೊತೆ ಕುಳಿತು ಟಿವಿ ನೋಡಬೇಡಿ, ನಮ್ಮ ಸ್ನೇಹಿತರು ಬರ್ತಾರೆ, ಸ್ವಲ್ಪ ಅವರಿಗೆ ಸ್ಪೇಸ್ ಬೇಕು. ಅವಳ ಮಾತುಗಳು ಮುತ್ತಿನಂತೆ ಇರಲಿಲ್ಲ, ಸೂಜಿಯಂತೆ ಚುಚ್ಚುತ್ತಿದ್ದವು. ಗೌರಮ್ಮ ಇದನ್ನೆಲ್ಲ ಮೌನವಾಗಿ ಸಹಿಸಿಕೊಳ್ಳುತ್ತಿದ್ದಳು. ಅವಳಿಗೊಂದು ನಿರೀಕ್ಷೆ ಇತ್ತು, ನನ್ನ ಮಗ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾನೆ, ಅವನಿಗೆ ನನ್ನ ಮೇಲೆ ಪ್ರೀತಿ ಗೌರವವಿದೆ ಎಂದುಕೊಂಡಿದ್ದಳು. ಆದರೆ ರಾಘವೇಂದ್ರನು ಪ್ರಿಯಾಂಕಳ ಮಾತಿನ ಹಿಂದೆಯೇ ನಿಂತಿದ್ದ. ಅಮ್ಮ, ಇವತ್ತು ಕಾಲ ಬದಲಾಗಿದೆ, ಪ್ರಿಯಾಂಕಳ ರೀತಿಯಲ್ಲಿ ನಡೆಯೋಣ, ನೀವು ಇಲ್ಲಿದ್ದರೆ ಸ್ವಲ್ಪ ಇಕ್ಕಟ್ಟಾಗುತ್ತದೆ. ತಾಯಿಯ ಹೃದಯಕ್ಕೆ ಈ ಮಾತು ಗುದ್ದುವ ಹಾಸು ಕಲ್ಲಿನಂತಿತ್ತು. ಆಕೆ ಮೌನವಾಗಿದ್ದಳು. ಮಗನು ತನ್ನ ಹೃದಯದಲ್ಲಿ ತಾಯಿಗೆ ಇರುವ ಸ್ಥಾನವನ್ನು ಕಳೆದುಕೊಳ್ಳುತ್ತಿದ್ದಾನೆ ಎಂಬ ಭಾವನೆ ಅವಳಿಗೆ ದಿನದಿಂದ ದಿನಕ್ಕೆ ಸ್ಪಷ್ಟವಾಗುತ್ತಿತ್ತು. ಒಮ್ಮೆ ನೆರೆಮನೆಯ ವೃದ್ಧೆಯೊಬ್ಬಳು ಬಂದಳು. ಅವಳು ಗೌರಮ್ಮನನ್ನು ನೋಡಿ ಕೇಳಿದಳು, ಓ ಗೌರಮ್ಮ, ಇಷ್ಟು ದೊಡ್ಡ ಮನೆಯಲ್ಲಿ ನಿನಗೆ ಸಂತೋಷವಿಲ್ಲವೇ? ಮಗ ಸೊಸೆ ಜೊತೆ ಇದ್ದೀಯಲ್ಲ, ಅದು ಸಾಕಲ್ಲವೇ?
ಗೌರಮ್ಮ ಮನಸ್ಸಿನಲ್ಲಿ ನೋವಿದ್ದರೂ ಅದನ್ನು ತೋರ್ಪಡಿಸದೆ ಮುಗುಳ್ನಕ್ಕರು. ಅವರ ಮಾತನ್ನು ಹತ್ತಿರದಲ್ಲಿದ್ದ ಪ್ರಿಯಾಂಕಾ ಕೇಳಿಸಿಕೊಂಡಳು ಮತ್ತು ತಕ್ಷಣ ಉತ್ತರಿಸಿದಳು. ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಜಾಗ ಬೇಕು ಅಜ್ಜಿ. ನೀವೇನು ಹಳೆಯ ಕಾಲದಲ್ಲಿ ಬಾಳುತ್ತಿಲ್ಲ. ಅಮ್ಮ ಇದ್ದರೂ ನಮ್ಮ ಲೈಫ್ ನಮ್ಮದೇ ಆಗಬೇಕು. ಅವಳ ಮಾತು ಅಷ್ಟು ತಣ್ಣಗಿತ್ತು. ಆ ವೃದ್ಧೆಗೂ ಕೂಡ ಮಾತೇ ಬಾರದಂತಾಗಿತ್ತು. ಗೌರಮ್ಮ ಮನದಾಳದಲ್ಲಿ ತೀವ್ರ ನೋವು ಅನುಭವಿಸಿದಳು. ನಾನು ಹುಟ್ಟಿಸಿ ಬೆಳೆಸಿದ ಮಗ ಇಂದಿಗೆ ನನ್ನನ್ನೇ ಹೊರಗಿನವರಂತೆ ನೋಡುತ್ತಿರುವಾಗ ನನ್ನ ಮನೆ, ನನ್ನ ಹೃದಯ ಎಲ್ಲವೂ ಖಾಲಿಯಾಗಿ ಬಿಟ್ಟಿದೆ. ಆ ರಾತ್ರಿ ಎಲ್ಲರೂ ನಿದ್ರಿಸಿದ ಮೇಲೆ ಗೌರಮ್ಮ ತನ್ನ ಕೋಣೆಯಲ್ಲಿ ಕುಳಿತಿದ್ದಳು. ಮನೆಯ ಗೋಡೆ ಮೇಲೆ ನೇತು ಹಾಕಿದ್ದ ತನ್ನ ಪತಿಯ ಫೋಟೋ ಮುಂದೆ ಕುಳಿತು ಮಾತನಾಡಿದಳು. ನೋಡಿ, ನಮ್ಮ ಮಗ ದೊಡ್ಡವನಾದ. ನಾನು ಅಮ್ಮನಾಗಿ ನನ್ನ ಕರ್ತವ್ಯ ಮಾಡಿದೆ. ಆದರೆ ಅವನ ಹೃದಯದಲ್ಲಿ ನನಗಿರುವ ಸ್ಥಾನ ಕಳೆದು ಹೋಯಿತು. ನಾನು ಬೇಡದವಳಾದೆ. ಅವಳ ಕಣ್ಣೀರಿನ ಹನಿಗಳು ನೆಲಕ್ಕೆ ಬೀಳುತ್ತಿದ್ದವು. ಪ್ರತಿಯೊಂದು ಹನಿ ಒಂದು ಕತೆ ಹೇಳುತ್ತಿತ್ತು. ತನ್ನ ತ್ಯಾಗದ ಕತೆ, ತನ್ನ ಪ್ರೀತಿಯ ಕತೆ. ಮರಳಿ ಮಲಗಲು ಹೋದಾಗ ಗೌರಮ್ಮನ ಹೃದಯದಲ್ಲಿ ಒಂದೇ ಪ್ರಶ್ನೆ: ನಾನು ಎಷ್ಟು ದಿನ ಈ ಮನೆಯಲ್ಲಿ ಅನಾಥಳಂತೆ ಬಾಳಬೇಕು? ನನಗೆ ನಿಜವಾದ ಮನೆಯೆಲ್ಲಿದೆ? ಆ ಪ್ರಶ್ನೆಯೇ ಅವಳನ್ನು ಮುಂದಿನ ದಾರಿಯತ್ತ ಕೊಂಡೊಯ್ಯಬೇಕಿತ್ತು. ಬೆಳಿಗ್ಗೆ ಆಕಾಶದಲ್ಲಿ ಸ್ವಲ್ಪ ಮೋಡ ಮುಸುಕಿಕೊಂಡಿತ್ತು. ಮನೆಯಲ್ಲಿ ಒಂದು ವಿಚಿತ್ರ ನಿಶ್ಶಬ್ದ. ಪ್ರಿಯಾಂಕಳ ಮುಖದಲ್ಲಿ ಗಂಭೀರ ನಿರ್ಧಾರದ ಗಾತ್ರ. ರಾಘವೇಂದ್ರನ ಮುಖದಲ್ಲಿ ದ್ವಂದ್ವದ ಗಾಬರಿ. ಗೌರಮ್ಮ ಅಡುಗೆ ಮನೆಯಿಂದ ನಿಧಾನವಾಗಿ ಹೊರಬಂದಳು. ಮಗ, ಇಂದು ನಿನಗೆ ತಡವಾಗುತ್ತಿದೆಯಾ? ನಿನಗೆ ಕಾಫಿ ತಯಾರಿಸಿದ್ದೇನೆ ಎಂದು ಹೇಳಿದಳು. ರಾಘವೇಂದ್ರ ಮುಖ ತಿರುಗಿಸಿಕೊಂಡ. ಅಮ್ಮ, ನನಗೆ ಇವತ್ತು ಆಫೀಸ್ಗೆ ಹೊರಡುವ ಮುಂಚೆ ಒಂದು ಮುಖ್ಯ ಕೆಲಸ ಇದೆ. ನೀನು ಸಿದ್ಧವಾಗಿರು. ಗೌರಮ್ಮ ನಿಚ್ಚಳವಾಗಿ ನೋಡಿದಳು. ಆ ಮಾತಿನಲ್ಲಿ ಏನೋ ಬೇರೆಯ ಅರ್ಥ ಅಡಗಿದಂತಿತ್ತು. ಅವರೆಲ್ಲ ಬ್ರೇಕ್ಫಾಸ್ಟ್ ಆಗಿ ಕುಳಿತಾಗ ಪ್ರಿಯಾಂಕಾ ಮೆಲುಧ್ವನಿಯಲ್ಲಿ ಮಾತು ಶುರು ಮಾಡಿದಳು. ಅಮ್ಮ ನೋಡಿ, ನಿಮ್ಮ ಆರೋಗ್ಯ ಹೀಗೆ ಹದಗೆಡುತ್ತಿದೆ. ಇಲ್ಲಿ ಒಬ್ಬಳೇ ಕುಳಿತುಕೊಳ್ಳುವುದು ನಿಮಗೆ ಒಳ್ಳೆಯದಲ್ಲ. ಹಳ್ಳಿಯಲ್ಲಿ ನಮ್ಮ ದೂರದ ಸಂಬಂಧಿಕರಿದ್ದಾರೆ. ನೀವು ಅವರ ಜೊತೆ ಇದ್ದರೆ ಸಂತೋಷವಾಗಿರುತ್ತೀರಿ. ಸೊಸೆಯ ಮಾತು ಕೇಳಿ ಗೌರಮ್ಮ ಬೆಚ್ಚಿಬಿದ್ದಳು. ನನ್ನ ಆರೋಗ್ಯ ಹಾಳಾಗಿಲ್ಲ ಮಗಳೇ. ನಾನು ಇಲ್ಲಿದ್ದರೆ ನಿಮಗೇನಾದರೂ ತೊಂದರೆಯಾ? ಪ್ರಿಯಾಂಕಾ ಜೋರಾಗಿ ನಕ್ಕಳು. ಅಮ್ಮ, ಅದು ಹಾಗಲ್ಲ. ಆದರೆ ನಮಗೂ ಸ್ವಲ್ಪ ಫ್ರೀಡಂ ಬೇಕು. ನೀವು ಅಲ್ಲಿದ್ದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಈ ಮಾತು ಗೌರಮ್ಮನ ಹೃದಯಕ್ಕೆ ಮದ್ದಾಗಿರಲಿಲ್ಲ, ಬದಲಿಗೆ ವಿಷದ ಹನಿಯಾಗಿತ್ತು. ಗೌರಮ್ಮ ಮಗನತ್ತ ತಿರುಗಿದಳು. ರಾಘವೇಂದ್ರ, ನಿಜವಾಗಿಯೂ ನೀನು ಕೂಡ ಇದನ್ನೇ ಬಯಸುತ್ತೀಯಾ? ನಾನು ಇಲ್ಲಿ ಇರುವುದು ಬೇಡವೇ? ರಾಘವೇಂದ್ರ ಅಮ್ಮನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು ಹೆದರಿದ ಮತ್ತು ತನ್ನ ದೃಷ್ಟಿ ಬದಲಾಯಿಸಿ ಹೇಳಿದ, ಅಮ್ಮ, ಸ್ವಲ್ಪ ದಿನ ಅಲ್ಲಿದ್ದು ಬಾ. ನೀನು ಅಲ್ಲಿದ್ದರೆ ನಿನಗೆ ನೆಮ್ಮದಿ ಸಿಗುವುದು. ನಾನು ಆಗಾಗ ನಿನ್ನನ್ನು ನೋಡಲು ಬರುತ್ತೇನೆ. ಆ ಮಾತಿನ ಹಿಂದೆ ನೀನು ಇಲ್ಲಿಂದ ಹೋಗು ಎಂಬ ಕಠೋರ ಸತ್ಯ ಅಡಗಿತ್ತು. ಗೌರಮ್ಮನ ಹೃದಯದೊಳಗೆ ಏನೋ ಒಡೆದ ಶಬ್ದ ಕೇಳಿಸಿತು. ಕೆಲವೇ ಕ್ಷಣಗಳಲ್ಲಿ ರಾಘವೇಂದ್ರ ಕಾರನ್ನು ಹೊರತೆಗೆದ ಮತ್ತು ಅಮ್ಮ ಬನ್ನಿ ಎಂದನು. ಗೌರಮ್ಮ ಅಂದುಕೊಂಡಳು, ನಾನೇ ಹುಟ್ಟಿಸಿದ ಮಗ ನನ್ನನ್ನು ಅಜ್ಞಾತ ಗಮ್ಯ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದಾನೆ.
ಆದರೆ ಅವಳು ಮೌನವಾಗಿ ಕಾರಿನಲ್ಲಿ ಕುಳಿತುಕೊಂಡಳು. ರಸ್ತೆಯ ಪಕ್ಕದಲ್ಲಿ ಹೂವಿನ ಮರಗಳು, ಜನರ ಗದ್ದಲ, ಬಸ್ ನಿಲ್ದಾಣದಲ್ಲಿ ಕಾಯುತ್ತಿರುವವರು ಎಲ್ಲವೂ ಅವಳ ಕಣ್ಣಿಗೆ ಮಂಕಾಗಿ ಕಾಣಿಸುತ್ತಿದ್ದವು. ಅವಳು ತಾನೇ ತನ್ನ ಜೀವನದ ಕಥೆಯನ್ನು ನೆನೆದು ಚಿಂತಿಸುತ್ತಿದ್ದಳು. ನಾನು ಈ ಮಗನಿಗಾಗಿ ಎಷ್ಟು ಕಷ್ಟಪಟ್ಟೆ. ಹಸಿವಿನಿಂದ ಮಲಗಿದ ದಿನಗಳು, ಚಳಿಯಲ್ಲಿ ನಡುಗಿದ ರಾತ್ರಿಗಳು. ಆದರೆ ಇಂದು ಅವನು ನನಗೆ ಮನೆಯಿಂದ ಆಚೆ ದೂರದ ಊರಿಗೆ ಕರೆದೊಯ್ಯುತ್ತಿದ್ದಾನೆ. ಇದು ನನ್ನ ಜೀವನದ ಪ್ರತಿಫಲವೇ? ರಸ್ತೆಯಲ್ಲಿ ಕಾರು ಸಾಗುತ್ತಿದ್ದಂತೆ ಅವಳ ಕಣ್ಣೀರು ಗಲ್ಲದ ಮೇಲೆ ಹರಿಯುತ್ತಿತ್ತು. ಅವಳು ಮೌನವಾಗಿ ತನ್ನೊಳಗೆ ಮಾತನಾಡಿಕೊಂಡಳು. ದೇವರೇ, ನಾನು ಅವನನ್ನು ಶಪಿಸುವುದಿಲ್ಲ. ತಾಯಿಯ ಹೃದಯ ಶಾಪ ಕೊಡಲಾರದು. ಆದರೆ ಅವನು ಒಮ್ಮೆ ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳಲಿ. ನನ್ನನ್ನು ಬಿಟ್ಟು ಹೋಗುವ ನೋವು ಅವನ ಮನಸ್ಸಿಗೆ ತಾಕಿದರೆ ಸಾಕು. ಒಂದು ಗಂಟೆ ಪ್ರಯಾಣದ ನಂತರ ಕಾರು ಒಂದು ಅಪರಿಚಿತ ಹಳ್ಳಿಯಲ್ಲಿರುವ ಬಸ್ ನಿಲ್ದಾಣದ ಬಳಿ ನಿಂತಿತು. ಅಮ್ಮ, ಇಲ್ಲಿ ನಮ್ಮ ಸಂಬಂಧಿ ಸತ್ಯನಾರಾಯಣ ಇದ್ದಾನೆ. ಅವನು ನಿನ್ನನ್ನು ನೋಡಿಕೊಳ್ಳುತ್ತಾನೆ. ನೀನು ಇಲ್ಲಿ ಸ್ವಲ್ಪ ದಿನ ಇದ್ದರೆ ನಮಗೂ ಆರಾಮಾಗುತ್ತದೆ. ಗೌರಮ್ಮಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಮಗ, ನಾನು ನಿನಗೆ ಬೇಡವಾದವಳ? ರಾಘವೇಂದ್ರ ಉತ್ತರ ಕೊಡಲಿಲ್ಲ. ಕಾರಿನ ಕಿಟಕಿಯನ್ನು ಮುಚ್ಚಿ ತಕ್ಷಣ ಹೊರಟು ಬಿಟ್ಟ. ಕಾರು ಮರೆಯಾದಂತೆ ಅವಳ ಬದುಕಿನ ಆಸರೆ ಸಹ ಮಾಯವಾಗಿ ಹೋದಂತೆ ಅನಿಸಿತು. ಅವಳು ರಸ್ತೆಯ ಬದಿಯಲ್ಲಿ ಕುಳಿತುಕೊಂಡಳು. ಜನರು ಹಾದು ಹೋಗುತ್ತಿದ್ದರು. ಯಾರೂ ತಲೆ ತಿರುಗಿ ನೋಡಲಿಲ್ಲ. ಒಬ್ಬ ವೃದ್ಧೆ ಚೀಲ ಹೊತ್ತುಕೊಂಡು ಹೋದಳು. ಒಬ್ಬ ಬಾಲಕ ಬಿಸಿ ಬಿಸಿ ಬಟಾಟೆ ಮಾರುತ್ತಿದ್ದನು. ಯಾರಿಗೂ ಅವರ ನೋವು ಕಾಣಿಸಲಿಲ್ಲ. ಅವಳ ಮನಸ್ಸು ಮನುಕುಲವನ್ನೇ ಪ್ರಶ್ನಿಸಿತು. ಇಷ್ಟು ದೊಡ್ಡ ಜಗತ್ತಿನಲ್ಲಿ ನನಗೆ ಒಂದು ಮನೆ ಇಲ್ಲವೇ? ನಾನು ಬಿಕಾರಿ ಆಗಬೇಕೇ? ಅಷ್ಟರಲ್ಲಿ ಆಟವಾಡುತ್ತಿದ್ದ ಒಂದು ಪುಟ್ಟ ಹುಡುಗಿ ಅಳುವ ಶಬ್ದ ಕೇಳಿ ಓಡಿ ಬಂತು. ಅವಳ ಹೆಸರು ಕಾವ್ಯ. ಆಕೆ ಸುಮಾರು 7 ವರ್ಷದ ಬಾಲಕಿ. ಮುದ್ದಾದ ಕಣ್ಣುಗಳು, ಕುಸಿದು ಬೀಳುವ ಜಡೆ, ಹರಕಲು ಬಟ್ಟೆ, ಆದರೆ ಹೃದಯದಲ್ಲಿ ಅನಂತ ಪ್ರೀತಿ. ಅವಳು ಗೌರಮ್ಮನ ಕಣ್ಣೀರನ್ನು ನೋಡಿ ಕೇಳಿದಳು, ಅಜ್ಜಿ, ನೀನು ಏಕೆ ಅಳುತ್ತಿದ್ದೀಯಾ? ನಿನಗೂ ಯಾರೂ ಇಲ್ಲವೇ? ಬಾ, ನಾನು ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಆ ಪುಟ್ಟ ಕೈಯಲ್ಲಿ ಏನೋ ಅದ್ಭುತ ಶಕ್ತಿ ಇತ್ತು. ಅದು ಗೌರಮ್ಮನ ಮನಸ್ಸನ್ನು ಕರಗಿಸಿತು. ಗೌರಮ್ಮ ಕಾವ್ಯಾಳ ಕೈ ಹಿಡಿದಳು. ಒಂದು ಕ್ಷಣದಲ್ಲಿ ಆಕೆಗೆ ಅನಿಸಿತು, ಮಗನು ನನ್ನನ್ನು ತಳ್ಳಿಬಿಟ್ಟ, ಆದರೆ ದೇವರು ನನಗೆ ಮೊಮ್ಮಗಳನ್ನು ಕೊಟ್ಟಿದ್ದಾನೆ. ಅವಳ ಹೃದಯದಲ್ಲಿ ಮೊದಲ ಬಾರಿಗೆ ಹೊಸ ಬೆಳಕು ಕಿಚ್ಚು ಹೊತ್ತಂತಾಯಿತು. ಬೇಸಿಗೆ ಬಿಸಿಲು ದಾರಿಯ ಮೇಲೆ ಹೊತ್ತಿ ಉರಿಯುತ್ತಿತ್ತು. ರಸ್ತೆಯ ಬದಿಯಲ್ಲಿ ಕುಳಿತಿದ್ದ ಗೌರಮ್ಮನಿಗೆ ಆ ಬಿಸಿಲಿಗಿಂತಲೂ ಹೃದಯದ ನೋವೇ ಹೆಚ್ಚು ಕಾಡುತ್ತಿತ್ತು. ಮಗನೇ, ನನ್ನನ್ನು ಬಿಟ್ಟು ಹೋದೆ, ನನಗೆ ಮನೆಯಿಲ್ಲದೆ ಹೋಯಿತು ಎಂಬ ಯೋಚನೆಗಳಲ್ಲಿ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಹಳೆಯ ಫ್ರಾಕ್ ಧರಿಸಿದ್ದ, ಆದರೆ ಮುಖದಲ್ಲಿ ಮುದ್ದಾದ ನಗು ಹೊತ್ತುಕೊಂಡಿದ್ದ ಪುಟ್ಟ ಹುಡುಗಿ ಅವಳು. ಅಜ್ಜಿಯ ಕಣ್ಣೀರನ್ನು ಒರೆಸಿದ ಮಗು ಅವಳು ಗೌರಮ್ಮನಿಗೆ ಕೇಳಿದಳು, ಅಜ್ಜಿ, ನೀನು ಏಕೆ ಅಳುತ್ತಿದ್ದೀಯಾ? ನಿನ್ನನ್ನು ಯಾರು ಬೈದ್ರು? ಗೌರಮ್ಮ ಬೆಚ್ಚಿಬಿದ್ದಳು. ಏನೂ ಇಲ್ಲ ಕಣೆ, ನಾನು ಅಳ್ತಾ ಇಲ್ಲ. ಪುಟ್ಟ ಹುಡುಗಿ ತನ್ನ ಚಿಕ್ಕ ಕೈಗಳಿಂದ ಅವಳ ಕಣ್ಣೀರನ್ನು ಒರೆಸಿದಳು. ಅಜ್ಜಿ, ಸುಳ್ಳು ಹೇಳ್ಬೇಡ.
ನಿನ್ನ ಕಣ್ಣಲ್ಲಿ ಹನಿ ಹನಿ ನೀರು ಬೀಳುತ್ತಿದೆ. ನಿನ್ನ ಹೃದಯ ನೋಯ್ತಿದೆ ಅಲ್ವೇ? ಅವಳ ಆ ಮಾತು ತಾಯಿಯ ಹೃದಯಕ್ಕೆ ಔಷಧಿಯಂತೆ ತಟ್ಟಿತು. ಇಷ್ಟು ಚಿಕ್ಕವಳಾದರೂ ನನ್ನ ನೋವನ್ನು ಅರಿತಳು. ನನ್ನ ಮಗ ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ಈ ಮಗು ನನ್ನ ಹೃದಯವನ್ನು ಓದಿತು. ಮಗು, ನಿನ್ನ ಹೆಸರೇನು ಎಂದು ಗೌರಮ್ಮ ಕೇಳಿದಳು. ನನ್ನ ಹೆಸರು ಕಾವ್ಯ. ನೀನು ನನ್ನ ಅಜ್ಜಿ ಅಲ್ಲವೇ? ಗೌರಮ್ಮ ಕಣ್ಣೀರು ಹಾಕುತ್ತಾ ನಕ್ಕಳು. ನನಗೆ ಮೊಮ್ಮಗಳೇ ಇಲ್ಲ ಮಗು. ಕಾವ್ಯ ತಕ್ಷಣ ಕೈ ಹಿಡಿದುಕೊಂಡಳು. ಇದ್ದಾಳಲ್ಲ ಅಜ್ಜಿ, ನಾನೇ ನಿನ್ನ ಮೊಮ್ಮಗಳು. ಆ ಪುಟ್ಟ ಮಗುವಿನ ಮಾತು ಕೇಳಿ ಗೌರಮ್ಮನ ಹೃದಯ ಕರಗಿತು. ಗೌರಮ್ಮ ಕಾವ್ಯನ ತಲೆ ಮೇಲೆ ಕೈಯಿಟ್ಟು, ಹೌದು ಕಣೆ, ಇಂದಿನಿಂದ ನೀನೇ ನನ್ನ ಮೊಮ್ಮಗಳು ಎಂದಳು. ಕಾವ್ಯ ಗೌರಮ್ಮನ ಕೈ ಹಿಡಿದುಕೊಂಡು ಓಡುತ್ತಾ ಹೋದಳು. ಅಲ್ಲಿ ಒಂದು ಚಿಕ್ಕ ಅನಾಥಾಶ್ರಮ, ಹಾಳಾದ ಗೋಡೆಗಳು, ಒಡೆದು ಹೋದ ಕಿಟಕಿಗಳು. ಆದರೆ ಒಳಗೆ ಮಕ್ಕಳ ನಗುವಿನ ಗದ್ದಲ. ಅಜ್ಜಿ, ಇದೇ ನನ್ನ ಮನೆ. ಇಲ್ಲಿ ನಾನು ಇತರ ಮಕ್ಕಳ ಜೊತೆ ಇರುತ್ತೇನೆ. ಆದರೆ ನನಗೆ ಅಜ್ಜಿ ಇರಲಿಲ್ಲ. ಈಗ ನೀನು ಬಂದಿದ್ದೀಯಾ, ಬಾ ಒಳಗೆ. ಅವಳು ಒಳಗೆ ಕರೆದುಕೊಂಡು ಹೋದಳು. ಅನಾಥಾಶ್ರಮದ ಮಕ್ಕಳು ಅಜ್ಜಿ ಬಂದುದನ್ನು ನೋಡಿ ಕುಣಿದು ಕುಪ್ಪಳಿಸಿದರು. ಅಜ್ಜಿ ಅಜ್ಜಿ ಎಂದು ಕೂಗಿದರು. ಅವರು ಕಾವ್ಯಾಳ ಸುತ್ತಲೂ ನಿಂತು ಕೇಳಿದರು, ಇವಳು ನಿಜವಾಗಿಯೂ ನಿನ್ನ ಅಜ್ಜಿನಾ? ಕಾವ್ಯ ಗರ್ವದಿಂದ ಹೇಳಿದಳು, ಹೌದು, ಇವಳು ನನ್ನ ಅಜ್ಜಿ. ಇಂದಿನಿಂದ ನನಗೆ ಅಜ್ಜಿ ಕತೆ ಹೇಳ್ತಾಳೆ, ಲಾಲಿ ಹಾಡ್ತಾಳೆ, ನನ್ನ ಕೂದಲು ಬಾಚಿ ಜಡೆ ಹಾಕ್ತಾಳೆ. ಗೌರಮ್ಮಳ ಕಣ್ಣೀರು ತುಂಬಿದ ಕಣ್ಣಲ್ಲಿ ನಗು ಬಂತು. ನನ್ನ ಮಗನಿಗೆ ನಾನು ಬೇಡದಾದೆ, ಆದರೆ ಇಲ್ಲಿ ಈ ಅನಾಥ ಮಕ್ಕಳಿಗೆ ನಾನು ಬೇಕಾಗಿದ್ದೇನೆ. ಆ ರಾತ್ರಿ ಊಟದ ನಂತರ ಮಕ್ಕಳೆಲ್ಲರೂ ಹಾಸಿಗೆಯಲ್ಲಿ ಮಲಗಿದರು. ಕಾವ್ಯ ಗೌರಮ್ಮನ ಹತ್ತಿರ ಮಲಗಿ ಕೇಳಿದಳು, ಅಜ್ಜಿ, ನನಗೆ ಒಂದು ಕತೆ ಹೇಳು. ಗೌರಮ್ಮ ತನ್ನ ಕೈಯಿಂದ ಆಕೆಯ ತಲೆಯನ್ನು ನೇವರಿಸುತ್ತಾ ಕತೆ ಹೇಳಿದಳು. ಕಾವ್ಯ ಕತೆಯನ್ನು ಕೇಳುತ್ತಾ ಮಲಗಿಬಿಟ್ಟಳು. ಗೌರಮ್ಮ ಅವಳ ಮುದ್ದಾದ ಮುಖವನ್ನು ನೋಡಿ, ಇವಳು ನನ್ನ ಜೀವನದ ದೀಪ ಎಂದುಕೊಂಡಳು. ಮರುದಿನ ಬೆಳಿಗ್ಗೆ ಆಶ್ರಮದ ಮುಖ್ಯಸ್ಥರು ಗೌರಮ್ಮನನ್ನು ನೋಡಿ ಹೇಳಿದರು, ಅಮ್ಮ, ನೀವು ಇಲ್ಲಿ ಬಂದದ್ದು ನಮಗೆಲ್ಲರಿಗೂ ಖುಷಿ ತಂದಿದೆ. ಈ ಮಕ್ಕಳಿಗೆ ಅಜ್ಜಿ ಬೇಕು, ನೀವು ಇಲ್ಲೇ ಇರಿ. ಅವರ ಮಾತು ಕೇಳಿ ಗೌರಮ್ಮಳ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳಿಗೆ ಅನಿಸಿತು, ದೇವರು ನನಗೆ ಈ ಮನೆ ಕೊಟ್ಟಿದ್ದಾನೆ, ಇದು ನನ್ನ ನಿಜವಾದ ಮನೆ. ಕಾವ್ಯ ಅಜ್ಜಿಯ ಮಡಿಲಲ್ಲಿ ಕುಳಿತು ಹೇಳಿದಳು, ಅಜ್ಜಿ, ನೀನು ನನ್ನ ಜೊತೆ ಸದಾ ಇರ್ತೀಯಾ? ನನ್ನ ಅಪ್ಪ ಅಮ್ಮ ಬಂದಾಗ ನಿನ್ನನ್ನು ನಮ್ಮ ಮನೆಗೆ ಕರೆದೊಯ್ತಾರೆ. ಗೌರಮ್ಮ ಆಕೆಯನ್ನು ಮುದ್ದಾಗಿ ಅಪ್ಪಿಕೊಂಡು ಹೇಳಿದಳು, ಹೌದು ಕಣೆ, ನಾನು ಸದಾ ನಿನ್ನ ಅಜ್ಜಿಯೇ. ಅವಳ ಹೃದಯದಲ್ಲಿ ಒಂದು ಹೊಸ ಬೆಳಕು ಕಾಣಿಸಿತು. ಅನಾಥಾಶ್ರಮದಲ್ಲಿ ಗೌರಮ್ಮಗೆ ಹೊಸ ಬದುಕು ಸಿಕ್ಕಿತು. ಅವಳಿಗೆ ಅಲ್ಲಿ ಅನಾಥ ಮಕ್ಕಳ ನಗು, ಅವರ ಮುದ್ದಾದ ಪ್ರಶ್ನೆಗಳು ಎಲ್ಲವೂ ಮನಸ್ಸಿಗೆ ಜೀವ ತುಂಬುತ್ತಿದ್ದವು. ಆದರೆ ಎಲ್ಲ ಮಕ್ಕಳಲ್ಲಿಯೂ ಅವಳ ಹೃದಯವನ್ನು ತುಂಬಿದವಳು ಕಾವ್ಯ. ಅವಳು ಅಜ್ಜಿಯನ್ನು ಬಿಟ್ಟು ಒಂದು ಕ್ಷಣ ಸಹ ಇರುತ್ತಿರಲಿಲ್ಲ. ಒಂದು ಸಂಜೆ ಸೂರ್ಯ ಅಸ್ತಮಿಸುತ್ತಿದ್ದಾಗ ಕಾವ್ಯ ಅಜ್ಜಿಯ ಮಡಿಲಲ್ಲಿ ಕುಳಿತು ಕೇಳಿದಳು, ಅಜ್ಜಿ, ನನಗೆ ಅಪ್ಪ ಅಮ್ಮ ಇರ್ತಾರಾ? ಎಲ್ಲ ಮಕ್ಕಳಿಗೂ ಅಪ್ಪ ಅಮ್ಮ ಇರ್ತಾರೆ, ನನಗೆ ಯಾಕೆ ಇಲ್ಲ? ಗೌರಮ್ಮನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಕಾವ್ಯ, ದೇವರ ಕೃಪೆ ಇದ್ದರೆ ನಿನಗೂ ಅಪ್ಪ ಅಮ್ಮ ಸಿಗುತ್ತಾರೆ. ಆದರೆ ನೆನಪಿರಲಿ, ನಿನಗೆ ಅಜ್ಜಿ ಇದ್ದಾಳೆ, ನಾನು ಸದಾ ನಿನ್ನ ಜೊತೆ ಇರುತ್ತೇನೆ. ಕಾವ್ಯ ಮುದ್ದಾಗಿ ಅಪ್ಪಿಕೊಂಡು ಹೇಳಿದಳು, ನೀನು ಇದ್ದರೆ ಸಾಕು ಅಜ್ಜಿ, ನನಗೆ ಇನ್ಯಾರು ಬೇಡ. ಆ ಮಾತು ಗೌರಮ್ಮನ ಹೃದಯದಲ್ಲಿ ಅಚ್ಚೊತ್ತಿತ್ತು.
ಒಂದು ದಿನ ಆಶ್ರಮಕ್ಕೆ ದಂಪತಿಗಳಿಬ್ಬರು ಬಂದರು. ಸುಸಜ್ಜಿತ ವಸ್ತ್ರ, ಮೃದುವಾದ ನಗು, ಕಣ್ಣಲ್ಲಿ ಸೌಜನ್ಯ. ಅವರ ಹೆಸರುಗಳು ಮಹೇಶ್ ಮತ್ತು ರಾಣಿ. ಅವರು ಮಕ್ಕಳ ಜೊತೆ ಮಾತನಾಡಿ ನಗುತ್ತಿದ್ದರು. ಕಾವ್ಯ ಅವರನ್ನು ನೋಡಿ ಕುತೂಹಲದಿಂದ ಅಜ್ಜಿಯ ಕಿವಿಯಲ್ಲಿ ಹೇಳಿದಳು, ಅಜ್ಜಿ, ಇವರು ಯಾರು? ಆಶ್ರಮದ ಮುಖ್ಯಸ್ಥರು ವಿವರಿಸಿದರು, ಇವರು ಒಬ್ಬ ಮಗುವನ್ನು ದತ್ತು ತೆಗೆದುಕೊಳ್ಳಲು ಬಂದಿದ್ದಾರೆ. ಕಾವ್ಯ ಬೆಚ್ಚಿ ಬಿದ್ದಳು. ಅಜ್ಜಿ, ಅವರು ನನ್ನನ್ನು ಕರೆದೊಯ್ತಾರಾ? ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಅಜ್ಜಿ. ಅವಳು ಅಜ್ಜಿಯ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಮಹೇಶ್ ರಾಣಿ ಕಾವ್ಯಾಳನ್ನು ಕಂಡಾಗ ಅವಳ ಮುದ್ದಾದ ಕಣ್ಣು, ನಿರ್ಲಿಪ್ತ ನಗು, ಅಜ್ಜಿಯ ಮೇಲೆ ಇರುವ ಆಕೆಯ ಪ್ರೀತಿ ನೋಡಿ ತಕ್ಷಣ ಮನಸೋತು ಹೋದರು. ರಾಣಿ ಕಾವ್ಯಾಳ ತಲೆಯನ್ನು ನೇವರಿಸುತ್ತಾ ಕೇಳಿದಳು, ಮಗು, ನಮ್ಮ ಮನೆಗೆ ಬರ್ತೀಯಾ? ನಾವೇ ನಿನ್ನ ಅಪ್ಪ ಅಮ್ಮ. ಕಾವ್ಯ ತಕ್ಷಣ ತಲೆಯಾಡಿಸಿದಳು. ನಾನು ಅಜ್ಜಿ ಇಲ್ಲದೆ ಎಲ್ಲಿಗೂ ಬರೋದಿಲ್ಲ. ಅಜ್ಜಿ ಜೊತೆ ಬಂದರೆ ಬರುತ್ತೇನೆ, ಇಲ್ಲದಿದ್ದರೆ ಇಲ್ಲ. ಮಹೇಶ್ ಮತ್ತು ರಾಣಿ ಒಬ್ಬರನ್ನೊಬ್ಬರು ನೋಡಿ ಆಳವಾಗಿ ಯೋಚಿಸಿದರು. ಸರಿ ಮಗಳೇ ಎನ್ನುತ್ತಾ ರಾಣಿ ನಗುತ್ತಾ ಹೇಳಿದಳು, ನಿನ್ನ ಅಜ್ಜಿ ಸಹ ನಮ್ಮ ಮನೆಗೆ ಬರ್ತಾಳೆ, ನೀನು ಅಜ್ಜಿಯನ್ನು ಬಿಟ್ಟು ಬರಬೇಕಾಗಿಲ್ಲ. ಕಾವ್ಯ ಸಂತೋಷದಿಂದ ಕೂಗಿ ಅಜ್ಜಿಯನ್ನು ತಬ್ಬಿಕೊಂಡಳು. ಅಜ್ಜಿ, ಈಗ ನನಗೆ ಅಪ್ಪ ಅಮ್ಮ ಸಿಕ್ಕಿದ್ದಾರೆ, ಆದರೆ ನೀನು ಕೂಡ ನನ್ನ ಜೊತೆ ಬರ್ತೀಯ ಅಲ್ವಾ? ಗೌರಮ್ಮ ಕಣ್ಣೀರು ಹಾಕಿ ತಲೆಯಾಡಿಸಿದಳು. ಹೌದು ಕಣೆ, ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ. ಆ ದಿನವೇ ಅವರು ಆಶ್ರಮದಿಂದ ಹೊರಟರು. ಹೊಸ ಮನೆಗೆ ಕಾಲಿಟ್ಟಾಗ ಗೌರಮ್ಮನ ಮನಸ್ಸು ನಡುಗಿತು. ಅದು ದೊಡ್ಡ ಮನೆ, ಸುಂದರ ತೋಟ, ಹಿತವಾದ ವಾತಾವರಣ. ಮನೆಗೆ ಕಾಲಿಟ್ಟಾಗ ಕಾವ್ಯ ಅಜ್ಜಿ ಬಾ ಎಂದು ಕೈ ಹಿಡಿದುಕೊಂಡು ಒಳಗೆಳೆದಳು. ರಾಣಿ ಗೌರಮ್ಮನನ್ನು ಗೌರವದಿಂದ ಕುಳ್ಳಿರಿಸಿದರು. ಅಮ್ಮ, ನೀವು ನಮಗೆ ಅಮ್ಮನಂತೆ. ಈ ಮಗುವಿಗೆ ನೀವು ಅಜ್ಜಿ ಅಂದ ಮೇಲೆ ಇಂದಿನಿಂದ ನೀವು ಈ ಮನೆಯ ಅಮ್ಮ. ಗೌರಮ್ಮ ಮೌನವಾಗಿ ಕಣ್ಣೀರು ಹಾಕಿದರು. ನನ್ನ ಮಗನ ಮನೆಯಲ್ಲಿ ತಾಯಿಯಾಗಿರಲಿಲ್ಲ, ಆದರೆ ಇಲ್ಲಿ ಅನಾಥ ಮಗುವಿಗೆ ಅಜ್ಜಿಯಾದೆ. ಮನೆ ತುಂಬಾ ಸಂತೋಷ ಹರಡಿತು. ಕಾವ್ಯ ಶಾಲೆಗೆ ಹೋಗಿ ಬಂದ ಕೂಡಲೇ ಅಜ್ಜಿಯ ಮಡಿಲಲ್ಲಿ ಕುಳಿತು ಕತೆ ಕೇಳುತ್ತಿದ್ದಳು. ಗೌರಮ್ಮ ಪ್ರತಿದಿನ ಅವಳ ಕೂದಲು ಜಡೆ ಹಾಕುತ್ತಿದ್ದಳು, ಹೊಟ್ಟೆ ತುಂಬಾ ತಿನ್ನಿಸುತ್ತಿದ್ದಳು, ದೇವರ ನಾಮ ಕಲಿಸುತ್ತಿದ್ದಳು. ಮಹೇಶ್ ರಾಣಿ ಕೂಡ ಅಜ್ಜಿಯ ಸೇವೆಯಿಂದ ಸಂತೋಷಪಟ್ಟರು. ಅಮ್ಮ, ನೀವು ಮನೆಗೆ ಬಂದ ಮೇಲೆ ನಮ್ಮ ಮನೆಯ ವಾತಾವರಣವೇ ಬದಲಾಗಿದೆ, ನಮಗೂ ತಾಯಿಯ ಪ್ರೀತಿ ಸಿಕ್ಕಂತಾಗಿದೆ ಎಂದು ಹೇಳುತ್ತಿದ್ದರು. ಗೌರಮ್ಮನ ಕಣ್ಣುಗಳಲ್ಲಿ ಕಣ್ಣೀರು ಬಂದಿತು. ಮಗನೇ, ನಿನ್ನ ಮನೆಯಲ್ಲಿ ಬೇಡವಾದ ನಾನು ಇಲ್ಲಿ ಹೊಸ ಮಗ ಸೊಸೆಯ ಮನೆಯಲ್ಲಿ ಅವಶ್ಯಕಳಾದೆ. ಇದು ದೇವರ ಲೀಲೆ. ಒಂದು ರಾತ್ರಿ ಕಾವ್ಯ ಅಜ್ಜಿಯ ಮಡಿಲಲ್ಲಿ ಮಲಗುತ್ತಾ ಕೇಳಿದಳು, ಅಜ್ಜಿ, ನೀನು ನನಗೆ ಕತೆ ಹೇಳ್ತೀಯಾ? ಗೌರಮ್ಮ ಕತೆ ಹೇಳುತ್ತಾ ಅವಳ ಕೂದಲು ನೇವರಿಸುತ್ತಿದ್ದಳು. ಮಗು ನಿದ್ರೆಗೆ ಜಾರಿದಾಗ ಗೌರಮ್ಮ ಮನದಾಳದಲ್ಲಿ ದೇವರಿಗೆ ಪ್ರಾರ್ಥಿಸಿದಳು. ದೇವರೇ, ನಾನು ಮಗನ ಮನೆಯಿಂದ ಹೊರಹಾಕಲ್ಪಟ್ಟರೂ ನನಗೆ ಈ ಪುಟ್ಟ ಮೊಮ್ಮಗಳನ್ನು ಕೊಟ್ಟು ಮತ್ತೆ ತಾಯಿಯ ಪ್ರೀತಿಯ ಬದುಕನ್ನು ನೀಡಿದ್ದಿ. ನಾನು ನಿನಗೆ ಋಣಿಯಾಗಿದ್ದೇನೆ. ಆ ರಾತ್ರಿ ಆಕೆಯ ಹೃದಯದಲ್ಲಿ ಸಂತೋಷದ ಹೂವು ಅರಳಿತು.
ಹೊಸ ಕುಟುಂಬದ ತಾಪದಲ್ಲಿ ಅವಳ ಜೀವ ಮತ್ತೆ ಬದುಕಿತು. ಮಹೇಶ್ ರಾಣಿಯರ ಮನೆಗೆ ಬಂದು ಗೌರಮ್ಮ ಹೊಸ ಜೀವನವನ್ನು ಕಂಡುಕೊಂಡಿದ್ದಳು. ಕಾವ್ಯಾವಳ ಮಡಿಲಲ್ಲಿ ಬೆಳೆದಂತೆ ದಿನಗಳು ಬೆಳಕಿನಿಂದ ತುಂಬಿದವು. ಆದರೆ ಬೆಂಗಳೂರಿನ ಈ ಅದ್ದೂರಿ ಬಂಗಲೆಯಲ್ಲಿ ರಾಘವೇಂದ್ರ ಪ್ರಿಯಾಂಕಳ ಜೀವನದಲ್ಲಿ ಕತ್ತಲೆ ಆವರಿಸತೊಡಗಿತ್ತು. ಪ್ರಿಯಾಂಕಾ ದಿನೇ ದಿನೇ ಕೋಪಿಷ್ಠಳಾಗುತ್ತಿದ್ದಳು. ರಾಘು, ನೀನು ನನಗೂ ಕೂಡ ಸ್ವಲ್ಪ ಸಮಯ ಕೊಡ್ತೀಯಾ? ನಿನ್ನ ಕೆಲಸ, ನಿನ್ನ ಫೋನ್, ನಿನ್ನ ಸ್ನೇಹಿತರು, ನಾನು ಯಾವಾಗಲೂ ಒಂಟಿ. ಇದನ್ನು ನಾನು ಸಹಿಸಲಾರೆ. ರಾಘು ತಣ್ಣಗೆ ಉತ್ತರಿಸುತ್ತಿದ್ದನು. ಪ್ರಿಯಾಂಕಾ, ನಾನು ಏನು ಮಾಡಲಿ? ಆಫೀಸ್ ಪ್ರೆಷರ್ ಇದೆ, ನೀನು ಸ್ವಲ್ಪ ಅರ್ಥ ಮಾಡಿಕೋ. ಆದರೆ ಅವಳಿಗೆ ತೃಪ್ತಿ ಇರಲಿಲ್ಲ. ಮನೆಯಲ್ಲಿ ಜಗಳ, ಅಸಮಾಧಾನ, ಅಶಾಂತಿ ಹೆಚ್ಚುತ್ತಿತ್ತು. ಒಂದು ದಿನ ರಾಘವೇಂದ್ರ ತೀವ್ರ ಜ್ವರದಿಂದ ಹಾಸಿಗೆ ಹಿಡಿದ. ಪ್ರಿಯಾಂಕಾ ಡಾಕ್ಟರನ್ನು ಕರೆಸಿದಳು. ಆದರೆ ಅವಳ ಹೃದಯದಲ್ಲಿ ಕಾಳಜಿ ಕಡಿಮೆ, ಅಸಹನೆ ಹೆಚ್ಚು. ನಿನ್ನ ಆರೋಗ್ಯ ಹಾಳಾಗಿದೆ, ಆದರೆ ನನ್ನ ಬಗ್ಗೆ ಯಾರು ಕಾಳಜಿ ತೋರಿಸ್ತಾರೆ? ನಾನು ಒಂಟಿಯಾಗಿಯೇ ಮನೆ ನೋಡಿಕೊಳ್ಳಬೇಕು ಎಂದು ದೂರುತ್ತಿದ್ದಳು. ಆ ಸಮಯದಲ್ಲಿ ಗೌರಮ್ಮ ಇದ್ದಿದ್ದರೆ ತನ್ನ ಮಗನ ತಲೆಯ ಮೇಲೆ ತಂಪು ನೀರಿನ ಬಟ್ಟೆ ಇರಿಸಿ ತಾಯಿಯ ಪ್ರೀತಿ ತೋರಿಸುತ್ತಿದ್ದಳು. ಆದರೆ ಆ ಪ್ರೀತಿಯ ಸ್ಪರ್ಶಕ್ಕೆ ಇಲ್ಲಿ ಜಾಗವೇ ಇರಲಿಲ್ಲ. ಅದೇ ಸಮಯದಲ್ಲಿ ರಾಘವೇಂದ್ರ ಕೆಲಸ ಮಾಡುವ ಕಂಪನಿಯಲ್ಲೂ ದೊಡ್ಡ ಸಂಕಟ ಎದುರಿಸಬೇಕಾಯಿತು. ಒಂದು ತಪ್ಪಾದ ನಿರ್ಧಾರದಿಂದ ಕಂಪನಿಯ ನಷ್ಟ ಹೆಚ್ಚಿತು. ಅವನ ಹುದ್ದೆ ಕುಸಿಯುವ ಸ್ಥಿತಿ ಎದುರಾಯಿತು. ಎಲ್ಲವೂ ಹಾಳಾಗಿದೆ, ಜೀವನವೇ ಕೈ ತಪ್ಪುತ್ತಿದೆ ಎಂದು ಆತ ನೊಂದನು. ಪ್ರಿಯಾಂಕಾ ಸಹನೆ ಕಳೆದುಕೊಂಡು ಹೇಳಿದಳು, ನಿನ್ನ ತಾಯಿ ನಮಗೆ ದುರಾದೃಷ್ಟ ಎಂದು ಅವಳನ್ನು ತಳ್ಳಿಬಿಟ್ಟೆವು. ಆದರೆ ಇನ್ನೂ ನಮ್ಮ ಬದುಕು ಸರಿಯಾಗಲಿಲ್ಲ. ಇದೊಂದು ಶಾಪವೇನು? ಆ ಮಾತು ಕೇಳಿ ರಾಘವೇಂದ್ರನ ಹೃದಯ ಒಡೆದು ಹೋಯಿತು. ನಾನು ನನ್ನ ತಾಯಿಯನ್ನು ಅನಾಥಳಂತೆ ಬಿಟ್ಟು ಬಂದೆ, ಅದು ನಿಜಕ್ಕೂ ಶಾಪವಾಗಿ ಬಿಟ್ಟಿದೆಯೋ ಎಂದು ಆತ ನಡುಗಿ ಹೋದ. ಒಂದು ಸಂಜೆ ಪ್ರಿಯಾಂಕಾ ಮಾರುಕಟ್ಟೆಗೆ ಹೋಗಿ ಬರುವ ವೇಳೆ ತೀವ್ರ ತಲೆಸುತ್ತು ಬಂದು ಬೀದಿಯ ಮಧ್ಯೆ ಬಿದ್ದಳು. ಜನರೆಲ್ಲರೂ ಸೇರಿದ್ದರು. ಆದರೆ ಯಾರೂ ಮುಂದೆ ಬಂದು ಸಹಾಯ ಮಾಡಲಿಲ್ಲ. ಇವಳಿಗೆ ಏನಾಯ್ತು ಎಂದು ಜನರು ಗಾಬರಿಯಾದರು. ಅಷ್ಟರಲ್ಲಿ ಆ ದಾರಿಯಿಂದ ಗೌರಮ್ಮ ಮತ್ತು ಕಾವ್ಯ ಹಾದು ಹೋಗುತ್ತಿದ್ದರು. ಕಾವ್ಯ ತಕ್ಷಣ ಅಜ್ಜಿಯ ಕೈ ಬಿಡಿಸಿಕೊಂಡು ಓಡಿ ಬಂದಳು. ಗೌರಮ್ಮ ಕೂಡ ಅವಳ ಹಿಂದೆಯೇ ಓಡಿದಳು. ಗೌರಮ್ಮ ಪ್ರಿಯಾಂಕಳನ್ನು ನೋಡಿ ಬೆಚ್ಚಿ ಬಿದ್ದಳು. ಅವಳು ತಕ್ಷಣ ಪ್ರಿಯಾಂಕಳ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟು ನೀರು ತಂದು ಅವಳ ಮುಖದ ಮೇಲೆ ಚಿಮುಕಿಸಿದಳು. ಪ್ರಿಯಾಂಕಾ ನಿಧಾನವಾಗಿ ಕಣ್ಣು ತೆರೆದಳು. ಕಣ್ಣು ಮುಂದೆ ತಾನು ನಿರ್ಲಕ್ಷ್ಯ ಮಾಡಿದ ಅಮ್ಮನ ಮುಖ ಕಂಡಳು. ಪ್ರಿಯಾಂಕಾ ಪಶ್ಚಾತ್ತಾಪದ ಕಣ್ಣೀರು ಹಾಕುತ್ತಾ ಹೇಳಿದಳು, ಅಮ್ಮ, ನಾನು ನಿಮ್ಮನ್ನು ಮಗನಿಂದ ದೂರ ಮಾಡಿದೆ, ನಿಮ್ಮ ಹೃದಯವನ್ನು ಒಡೆದೆ. ಆದರೆ ನೀವೇ ನನ್ನನ್ನು ಉಳಿಸಿದ್ರಿ. ನಾನು ದೊಡ್ಡ ತಪ್ಪು ಮಾಡಿದೆ. ಗೌರಮ್ಮ ಅವಳ ತಲೆಯನ್ನು ನೇವರಿಸುತ್ತಾ ಮೃದುವಾಗಿ ಹೇಳಿದಳು, ಮಗಳೇ, ತಾಯಿಯ ಹೃದಯ ಎಂದಿಗೂ ಶಪಿಸುವುದಿಲ್ಲ. ನನಗೆ ತಲೆನೋವು ಕೊಟ್ಟರೂ ನಿನ್ನ ನೋವನ್ನು ನಾನು ನೋಡಲಾರೆ. ಅಷ್ಟರಲ್ಲಿ ರಾಘವೇಂದ್ರ ಅಲ್ಲಿಗೆ ಬಂದನು. ಈ ದೃಶ್ಯವನ್ನು ನೋಡಿ ಅವನು ಕಣ್ಣೀರು ಹಾಕುತ್ತಾ ತಾಯಿಯ ಕಾಲಿಗೆ ಬಿದ್ದು ಅತ್ತನು. ಅಮ್ಮ, ಕ್ಷಮಿಸು, ನಾನು ನಿನ್ನ ಪ್ರೀತಿಯ ಬೆಲೆ ಅರಿಯಲಿಲ್ಲ.
ನನ್ನ ತಪ್ಪನ್ನು ಮನ್ನಿಸು. ಗೌರಮ್ಮ ತನ್ನ ಮಗನನ್ನು ಎದ್ದು ನಿಲ್ಲಿಸಿ ಕಣ್ಣೀರು ತುಂಬಿದ ಕಣ್ಣುಗಳಲ್ಲಿ ಹೇಳಿದಳು, ಮಗ, ತಾಯಿಯ ಹೃದಯ ಎಂದಿಗೂ ನಿನ್ನನ್ನು ತಳ್ಳುವುದಿಲ್ಲ. ನೀನು ಎಷ್ಟೇ ದೂರ ಹೋದರೂ ನನ್ನ ಹೃದಯದಲ್ಲಿ ನಿನಗೆ ಸದಾ ಜಾಗ ಇದೆ. ಆಗ ಕಾವ್ಯ ಸಂತೋಷದಿಂದ ಕೂಗಿ ಹೇಳಿದಳು, ನೋಡು ಅಜ್ಜಿ, ಈಗ ನಿಮ್ಮ ಕುಟುಂಬ ಮತ್ತೆ ಒಂದಾಗಿದೆ. ಪ್ರಿಯಾಂಕಾ ಅಮ್ಮನ ಕಾಲಿಗೆ ಬಿದ್ದು ಅಳುತ್ತಾ ಪ್ರತಿಜ್ಞೆ ಮಾಡಿದಳು, ಇಂದಿನಿಂದ ನಿಮ್ಮನ್ನು ನನ್ನ ತಾಯಿಯಂತೆ ನೋಡಿಕೊಳ್ಳುತ್ತೇನೆ. ಹೀಗೆ ಪುಟ್ಟ ಹುಡುಗಿ ಕಾವ್ಯಾಳಿಂದ ಬೀದಿಯ ಮಧ್ಯೆ ಜನರ ಮುಂದೆ ಒಂದು ಕುಟುಂಬ ಮತ್ತೆ ಒಂದಾಯಿತು. ಜನರು ಕೂಡ ಕಣ್ಣೀರು ಹಾಕುತ್ತಾ ನೋಡುತ್ತಿದ್ದರು. ಇದು ತಾಯಿಯ ಪ್ರೀತಿಯ ಮಹಿಮೆ. ತಾಯಿಯನ್ನು ಬಿಟ್ಟು ಹೋದರೂ ತಾಯಿ ಮಗನನ್ನು ಮರೆಯುವುದಿಲ್ಲ. ಗೌರಮ್ಮ ತನ್ನ ಮಗ ಸೊಸೆ ಮತ್ತು ಪುಟ್ಟ ಮೊಮ್ಮಗಳನ್ನು ಅಪ್ಪಿಕೊಂಡಳು. ಅವಳ ಹೃದಯದಲ್ಲಿ ಶಾಂತಿಯ ಅಲೆ ಹರಿದಿತು. ಇದು ಪಶ್ಚಾತ್ತಾಪದ ಬೀದಿಯಲ್ಲಿ ಹುಟ್ಟಿದ ಪುನರ್ಮಿಲನ. ಬೆಂಗಳೂರಿನ ಆ ಬೀದಿಯ ಮಧ್ಯೆ ನಡೆದ ಆ ಘಟನೆ ಎಲ್ಲರ ಮನಸ್ಸಿಗೂ ತಟ್ಟಿತು. ಆ ಕ್ಷಣದಲ್ಲೇ ಒಂದು ಹೊಸ ಜೀವನದ ಆರಂಭವಾಗಬೇಕಿತ್ತು. ರಾಘವೇಂದ್ರ ಕಾರಿನ ಬಾಗಿಲು ತೆರೆಯುತ್ತಾ ತಾಯಿಗೆ ಗೌರವದಿಂದ ಹೇಳಿದನು, ಅಮ್ಮ ಬನ್ನಿ, ನಮ್ಮ ಮನೆಗೆ ಮರಳಿ ಹೋಗೋಣ. ಗೌರಮ್ಮ ಕಣ್ಣೀರು ಹಾಕುತ್ತಾ ಹೇಳಿದರು, ಮಗ, ಮನೆಗಿಂತಲೂ ಹೃದಯದಲ್ಲಿ ಜಾಗ ಮುಖ್ಯ. ನೀನು ನಿನ್ನ ಹೃದಯದಲ್ಲಿ ನನಗೆ ಜಾಗ ಕೊಟ್ಟರೆ ಸಾಕು. ಪ್ರಿಯಾಂಕಾ ತಾಯಿಯ ಕೈ ಹಿಡಿದುಕೊಂಡು ಅಳುತ್ತಾ ಹೇಳಿದರು, ಅಮ್ಮ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇನೆ. ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿಮ್ಮನ್ನು ದೂರ ಮಾಡಿದೆ. ಇಂದಿನಿಂದ ನೀವು ನಮ್ಮ ಮನೆಯ ದೀಪ. ನೀವಿಲ್ಲದೆ ನನಗೆ ಈ ಮನೆ ಪೂರ್ಣವಾಗುವುದಿಲ್ಲ. ಗೌರಮ್ಮ ಅವಳ ತಲೆಯನ್ನು ನೇವರಿಸುತ್ತಾ, ಮಗಳೇ, ತಾಯಿಯ ಹೃದಯ ಕ್ಷಮಿಸದೇ ಇರಲಾರದು. ಇಂದಿನಿಂದ ನಾವೆಲ್ಲರೂ ಒಂದೇ ಕುಟುಂಬ ಎಂದರು. ಕಾವ್ಯ ಕುಣಿದು ಕುಪ್ಪಳಿಸುತ್ತಾ ಕೂಗಿದಳು, ನೋಡಿ, ನನಗೆ ಅಜ್ಜಿ, ಅಪ್ಪ, ಅಮ್ಮ ಎಲ್ಲರೂ ಸಿಕ್ಕಿದ್ದಾರೆ. ಈಗ ನನಗೆ ದೊಡ್ಡ ಕುಟುಂಬ. ಕಾವ್ಯ ದತ್ತು ತಂದೆ ತಾಯಿ ಮಹೇಶ್ ಮತ್ತು ರಾಣಿ ಕೂಡ ಅಲ್ಲಿಗೆ ಬಂದರು. ರಾಣಿ ಗೌರಮ್ಮನ ಕಡೆ ನೋಡಿ ಹೇಳಿದರು, ಅಮ್ಮ, ನೀವು ನಮ್ಮ ಮನೆಯ ಜೀವ. ಈ ಮಗು ನಿಮ್ಮನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ಆದರೆ ಈಗ ನಿಮಗೆ ನಿಮ್ಮ ಮಗ ಸೊಸೆ ಸಿಕ್ಕಿದ್ದಾರೆ. ಅಮ್ಮ, ನಮ್ಮ ಮಗಳು ಕಾವ್ಯ ಕೂಡ ನಿಮ್ಮ ಜೊತೆಯೇ ಇರುತ್ತಾಳೆ. ನಾವು ಆಗಾಗ ಬಂದು ನಮ್ಮ ಮಗಳನ್ನು ನೋಡಿ ಹೋಗುತ್ತೇವೆ. ಅಷ್ಟರಲ್ಲೇ ರಾಘವೇಂದ್ರ ಮತ್ತು ಪ್ರಿಯಾಂಕಾ ಅವರಿಗೆ ತಲೆಬಾಗಿದರು. ನೀವು ನಮ್ಮ ತಾಯಿಗೆ ಕೊಟ್ಟ ಸ್ಥಾನವನ್ನು ನಾವು ಕಳೆದುಕೊಂಡಿದ್ದೇವೆ. ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಆಗ ಮಹೇಶ್ ಹೇಳಿದರು, ಇನ್ನು ಒಂದು ವಾರ ಕಳೆದರೆ ನಾವು ವಿದೇಶದಲ್ಲಿ ಇರುತ್ತಿದ್ದೆವು. ನಿಮಗೆ ನಿಮ್ಮ ಅಮ್ಮ ಸಿಗುತ್ತಿರಲಿಲ್ಲ ಎಂದು ಹೇಳುತ್ತಾ ರಾಣಿ ಮತ್ತು ಮಹೇಶ್ ಇಬ್ಬರು ಕಣ್ಣೀರು ಹಾಕಿದರು. ಆದರೆ ದೇವರ ಇಚ್ಛೆ ನೋಡಿ, ಕೊನೆಯ ಕ್ಷಣದಲ್ಲಿ ನಿಮ್ಮ ಅಮ್ಮ ನಿಮಗೆ ಶಾಶ್ವತವಾಗಿ ದೊರೆತಳು. ಹೀಗೆ ಹೇಳಿ ಅವರಿಬ್ಬರು ಕಾವ್ಯಾಳನ್ನು ರಾಘವೇಂದ್ರ ಮತ್ತು ಪ್ರಿಯಾಂಕಾಗೆ ಒಪ್ಪಿಸಿ ಹೊರಟು ಹೋದರು. ಮನೆಗೆ ಮರಳಿ ಬಂದ ಮೇಲೆ ಗೌರಮ್ಮ ಅಡುಗೆ ಮನೆಯಲ್ಲಿ ತನ್ನ ಕೈಯಿಂದ ಸಿಹಿ ತಯಾರಿಸಿದರು. ಅವರು ಎಲ್ಲರಿಗೂ ಹಂಚುತ್ತಾ ಹೇಳಿದರು, ಇದು ಕೇವಲ ಸಿಹಿ ಅಲ್ಲ, ಇದು ನಮ್ಮ ಹೊಸ ಬದುಕಿನ ಪ್ರಾರಂಭದ ಸಂಕೇತ. ಪ್ರಿಯಾಂಕಾ ಅವರ ಕೈ ಹಿಡಿದು ಹೇಳಿದಳು, ಅಮ್ಮ, ಇಂದಿನಿಂದ ಈ ಅಡುಗೆ ಮನೆ ನಿಮ್ಮದು. ನಿಮ್ಮ ಕೈರುಚಿ ಇಲ್ಲದೆ ಈ ಮನೆಯಲ್ಲಿ ಅನ್ನವೂ ಸಾರ್ಥಕವಲ್ಲ. ರಾಘವೇಂದ್ರ ತಾಯಿಯ ಹತ್ತಿರ ಕುಳಿತುಕೊಂಡು ಹೇಳಿದನು, ಅಮ್ಮ, ನಾನು ಮಗನಾಗಿ ವಿಫಲನಾಗಿದ್ದೇನೆ. ಆದರೆ ನನಗೆ ಮತ್ತೆ ಒಂದೇ ಒಂದು ಅವಕಾಶ ಕೊಡಿ. ಗೌರಮ್ಮ ಕಣ್ಣೀರು ಹಾಕಿ ಮಗನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ಕೆಲವೇ ದಿನಗಳಲ್ಲಿ ಮನೆಯಲ್ಲಿ ಬದಲಾವಣೆಯಾಯಿತು. ಗೌರಮ್ಮ ಬೆಳಿಗ್ಗೆ ದೇವರ ಆರತಿ ಮಾಡುವಾಗ ಎಲ್ಲರೂ ಅವಳೊಂದಿಗೆ ಕುಳಿತುಕೊಂಡು ಪ್ರಾರ್ಥನೆ ಮಾಡುತ್ತಿದ್ದರು. ಸಂಜೆ ಕಾವ್ಯ ಶಾಲೆಯಿಂದ ಬಂದು ಅಜ್ಜಿಯ ಮಡಿಲಲ್ಲಿ ಕುಳಿತು ಕತೆ ಕೇಳುತ್ತಿದ್ದಳು. ಪ್ರಿಯಾಂಕಾ ಅಮ್ಮನಿಂದ ಅಡುಗೆ ಕಲಿಯುತ್ತಿದ್ದಳು. ರಾಘವೇಂದ್ರ ತನ್ನ ತಾಯಿಯೊಂದಿಗೆ ಬೆಳಗಿನ ತಿಂಡಿ ಮಾಡುವುದೇ ದೊಡ್ಡ ಸಂತೋಷವೆಂದುಕೊಂಡಿದ್ದನು. ಮನೆಗೆ ಬರುವ ಅತಿಥಿಗಳು ಹೇಳುತ್ತಿದ್ದರು, ನಿಮ್ಮ ಮನೆಯ ವಾತಾವರಣ ನೋಡಿದರೆ ಮನಸ್ಸಿಗೆ ಹಿತವೆನಿಸುತ್ತದೆ. ಇದಕ್ಕೆ ಕಾರಣ ನಿಮ್ಮ ತಾಯಿಯ ಪ್ರೀತಿ. ಒಂದು ಸಂಜೆ ಎಲ್ಲರೂ ಒಟ್ಟಿಗೆ ಕೂತಿದ್ದಾಗ ಗೌರಮ್ಮ ತನ್ನ ಹೃದಯದ ಮಾತು ಹೇಳಿದರು. ಮಗ, ಮಗಳೇ, ಜೀವನದಲ್ಲಿ ಹಣ, ಹುದ್ದೆ, ಮನೆ ಎಲ್ಲವೂ ಬರುತ್ತವೆ ಹೋಗುತ್ತವೆ. ಆದರೆ ತಾಯಿಯ ಪ್ರೀತಿ, ಕುಟುಂಬದ ಒಗ್ಗಟ್ಟು ಇವು ಮಾತ್ರ ಶಾಶ್ವತ. ನಾನು ಅನುಭವಿಸಿದ ನೋವನ್ನು ನೀವು ಮರಳಿ ಅನುಭವಿಸಬೇಡಿ. ಯಾವಾಗಲೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ, ಕ್ಷಮಿಸಿಕೊಳ್ಳಿ. ಇಬ್ಬರು ಕಣ್ಣೀರಿಟ್ಟು ತಾಯಿಯ ಮಾತುಗಳನ್ನು ಕೇಳಿದರು. ಕಾವ್ಯ ಮುದ್ದಾಗಿ ಅಪ್ಪಿಕೊಂಡು ಹೇಳಿದಳು, ಅಜ್ಜಿ, ನೀನು ಸದಾ ನನ್ನ ಜೊತೆ ಇರಬೇಕು. ನೀನು ಇಲ್ಲದೆ ನಾನು ಒಂಟಿ. ಗೌರಮ್ಮ ನಗುತ್ತಾ ಮುದ್ದಾದ ಮೊಮ್ಮಗಳ ತಲೆಯನ್ನು ನೇವರಿಸುತ್ತಾ ಮುತ್ತಿಟ್ಟರು. ಹೌದು ಕಣೆ, ನನಗೆ ವಯಸ್ಸಾದರೂ ನನ್ನ ಪ್ರೀತಿ ಎಂದಿಗೂ ಹಳೆಯದಾಗುವುದಿಲ್ಲ. ಹೀಗೆ ಒಂದೆರಡು ದಿನಗಳಲ್ಲೇ ಮನೆಗೆ ಒಂದು ಹೊಸ ಆರಂಭ ಸಿಕ್ಕಿತು. ಮಹೇಶ್ ಮತ್ತು ರಾಣಿ ಕಾವ್ಯಳನ್ನು ಬಿಟ್ಟಿರಲಾಗದೆ ವಿದೇಶಕ್ಕೆ ಹೋಗುವುದನ್ನು ತಡೆದರು ಮತ್ತು ಗೌರಮ್ಮನ ಮನೆಯ ಪಕ್ಕದಲ್ಲಿಯೇ ಒಂದು ಮನೆಯನ್ನು ಖರೀದಿಸಿದರು ಮತ್ತು ಕಾವ್ಯಳನ್ನು ತಮ್ಮ ಜೊತೆಯೇ ಇರಿಸಿಕೊಂಡರು. ಇತ್ತ ಕಡೆ ಪ್ರಿಯಾಂಕಾ ಕೂಡ ಗರ್ಭಿಣಿಯಾಗಿದ್ದಳು. ಗೌರಮ್ಮ ಹೊಸ ಮೊಮ್ಮಗುವಿನ ನಿರೀಕ್ಷೆಯಲ್ಲಿದ್ದರು. ಇದು ತಾಯಿಯ ಪ್ರೀತಿಯ ಮಹಿಮೆ. ಜಗತ್ತಿನಲ್ಲಿಯೇ ದೊಡ್ಡ ಶಕ್ತಿ ತಾಯಿಯ ಹೃದಯ. ವೀಕ್ಷಕರೇ, ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಉಳಿಯುವುದು ಅದು ಕೇವಲ ತಾಯಿಯ ಪ್ರೀತಿ ಮಾತ್ರ. ಅದನ್ನು ನಿರ್ಲಕ್ಷಿಸಿದರೆ ಬದುಕು ಖಾಲಿಯಾಗುತ್ತದೆ. ಆದರೆ ಅದನ್ನು ಗೌರವಿಸಿದರೆ ಮನೆ ಸ್ವರ್ಗವಾಗುತ್ತದೆ. ವೀಕ್ಷಕರೇ, ಈ ಕತೆ ನಿಮ್ಮ ಹೃದಯ ಮುಟ್ಟಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ಕತೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಮತ್ತು ವಿಡಿಯೋವನ್ನು ನಿಮ್ಮವರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.